Hello friends, Sri kitchen ಚಾನಲ್ಗೆ ಸ್ವಾಗತ. ಈ ದಿನ ನಾನು kosambari ಮಾಡ್ತಾಯಿದ್ದೀನಿ. ಈಗಾಗಲೇ ಸಮ್ಮರ್ ಸ್ಟಾರ್ಟ್ ಆಯಿತು, ಅದಕ್ಕೆ ಈಗ ಬಾಡಿ ಫುಲ್ ಕೂಲ್ ಆಗುತ್ತೆ ಈ ರೀತಿ kosambari ಮಾಡಿಕೊಂಡು ನಾವು ತಿಂದರೆ. ನೋಡಿ, ನಾನು ಫಸ್ಟು ಒಂದು ಸೌತೆಕಾಯಿ ಎಲ್ಲನೂ ಅದರಲ್ಲಿ ಕಹಿ ಇರುತ್ತೆ, ಎರಡೂ ಕಡೆ ತೆಗಿಬೇಕು. ಆಮೇಲೆ ಈ ಥರ ಸಣ್ಣ ಸಣ್ಣದಾಗಿ ಎಲ್ಲ ಕಟ್ ಮಾಡ್ಕೋತೀನಿ ಸೌತೆಕಾಯನ್ನು. ನಾನು kosambariಗೆ 2 ಸೌತೆಕಾಯಿ ಯೂಸ್ ಮಾಡಿದ್ದೀನಿ. ಮತ್ತು ಒಂದು ದಪ್ಪ carrot ಅದನ್ನು ಹಸಿದು ತುರಿತಾ ಇದ್ದೀನಿ. ನೋಡಿ, ಇದು ಒಂದು carrot ತುರಿ, ಇದು ತುರಿದಿರೋದು. ಈಗ ದಾಳಿಂಬೆನೂ ಅಷ್ಟೇ, ಅದನ್ನು ಒಂದು ತೊಗೊಂಡಿದ್ದೀನಿ. ಅದನ್ನು ಈ ರೀತಿ ಕಟ್ ಮಾಡಿ 4 ಕಡೆ ಬಿಡಿಸಿದ್ರೆ ಅದು ಈಸಿಯಾಗಿ ಬಂದ್ಬಿಡುತ್ತೆ. ಅದನ್ನು ಕಟ್ ಎಲ್ಲ ಬೀಜ ಎಲ್ಲ ತೆಗ್ಕೋತೀನಿ ಅದು ದಾಳಿಂಬೆದು. ನೋಡಿ, ದಾಳಿಂಬೆನೂ ತುಂಬಾ ಒಳ್ಳೆಯದು, ಇದು ಸ್ಕಿನ್ಗೆಲ್ಲನೂ ತುಂಬಾ ಒಳ್ಳೆಯದು. ತೆಂಗಿನಕಾಯಿನೂ ಅಷ್ಟೇ, ನಾನು ಆಗಲೇ ತುರಿದು ಇಟ್ಕೊಂಡಿದ್ದೀನಿ ಅದನ್ನು. ಈಗ ಒಂದು ಪಾತ್ರೆಗೆ ನಾನು ಕಟ್ ಮಾಡ್ಕೊಂಡಿರೋ ಸೌತೆಕಾಯಿ ಹಾಕ್ಕೋತೀನಿ. ಮತ್ತು 2 ಗಂಟೆ ಮುಂಚಿತವಾಗಿ ನೆನೆಸಿದ್ದೀನಿ ಹೆಸರುಬೇಳೆ ಒಂದು ಕಪ್ಪಷ್ಟು, ಅದನ್ನು ಹಾಕ್ಕೋತೀನಿ. ಮತ್ತು ಹಸಿಮೆಣ್ಸಿನ್ಕಾಯಿ 2, ಅದು ಸಣ್ಣಗೆ ಹೆಚ್ಕೊಂಡಿರೋದು. ಮತ್ತು ದಾಳಿಂಬೆ, ಆಮೇಲೆ carrot ತುರಿ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ನಾನು ತುರಿದಿಟ್ಟಿರೋ ಕಾಯಿ ಅದನ್ನು ಹಾಕ್ತೀನಿ, ಕಾಯಿ ತುರಿ. ಈ ಎಲ್ಲ ತರಕಾರಿಗಳಿಂದನೂ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಈಗ ನಾನು salt ಹಾಕ್ಕೋತಾ ಇದ್ದೀನಿ. ಈಗ ನಾನು ಎಣ್ಣೆಗೆ ಸಾಸಿವೆ ಮತ್ತು ಹಿಂಗು ಅದು ಹಾಕ್ಬಿಟ್ಟು ಒಗ್ಗರಣೆ ಹಾಕ್ತಾಯಿದ್ದೀನಿ. ಆ ಒಗ್ಗರಣೆನ ಇದ್ರ ಮೇಲೆ ಹಾಕ್ತೀನಿ ನಾನು. ಈ ಮಿಕ್ಸ್ಗೆ ನಾನೀಗ ಅರ್ಧ ಹೋಳು ನಿಂಬೆ ರಸ ಹಾಕ್ತಾಯಿದ್ದೀನಿ. ಇವಾಗ ನಾನು ಇದನ್ನೆಲ್ಲ ಮಿಕ್ಸ್ ಮಾಡ್ತೀನಿ ಒಂದು ಸರ್ತಿ ಎಲ್ಲ. ಈಗ ನಾನು ಒಂದು 1/4 ಟೇಬಲ್ ಸ್ಪೂನಷ್ಟು pepper powder ಹಾಕ್ತೀನಿ. ಅದು ಹಾಕಿ ಇನ್ನೊಂದು ಸರ್ತಿ ಎಲ್ಲನೂ ಮಿಕ್ಸ್ ಮಾಡಿ ಈಗ kosambari ರೆಡಿ ಆಯಿತು. ಈ kosambari ನಾವು ಊಟದ ಜೊತೆನಲ್ಲೂ ಮಾಡಿಕೊಂಡು ನಾವು ಉಪಯೋಗಿಸಿದ್ರೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you friends.